ಸ್ನೇಹಿತರು ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಗಿಲ್ಲಿಯದ್ದೇ ಹವ ನೀವು ನೋಡ್ತಾ ಇದ್ದೀರಿ. ಬಿಗ್ ಬಾಸ್ನ ಯಾರೆಲ್ಲ ಗಮನಿಸ್ತಾ ಇದ್ದೀರಾ ನೋಡಿ, ಪ್ರತಿಯೊಂದು ಗಲ್ಲಿ ಗಲ್ಲಿಗೆ ಹೋದ್ರು ಕೂಡ ಗೆಲ್ಲಲಿ ಗಿಲ್ಲಿ ಅನ್ನೋ ಒಂದು ಘೋಷಣೆ ಹೊರಡಿಸ್ತಾ ಇರೋದು. ನಿನ್ನೆ ಬಿಗ್ ಬಾಸ್ ನಲ್ಲಿ ಒಂದು ಪ್ರೋಮೋ ಕೂಡ ರಿಲೀಸ್ ಆಯ್ತು, ನೀವೆಲ್ಲರೂ ಕೂಡ ಅಬ್ಸರ್ವ್ ಮಾಡಿದ್ರಿ, ಅನೇಕರು ಶಾಕ್ ಕೂಡ ಆಗಿರ್ಬೋದು. ನೋಡಿ, ಬಹಳ ಜನಕ್ಕೆ ಆ, ಇದು ಬಿಗ್ ಬಾಸ್ ರುಚಿಸಬಹುದು, ರುಚಿಸದೇ ಇರ್ಬೋದು, ಅದೇನೇ ಇರಲಿ, ಬಟ್ ಕರ್ನಾಟಕದ ಜನ ಈ ಮಟ್ಟಿಗಿನ ಸೀರಿಯಸ್ನೆಸ್, ಅದು ಒಂದು ಕಾರ್ಪೊರೇಟ್ ಮೇನಿಯಾ ಅಂತ ಹೇಳ್ತೀವೋ ಅಥವಾ ಕಾರ್ಪೊರೇಟ್ ಒಂದು ಕ್ಷೇತ್ರ ಇದೆಯಲ್ಲ, ಅದು ಆ ರೀತಿಯಾಗಿ ಸೆಟಪ್ ಮಾಡಿದೆಯೋ ಜನರನ್ನ ಗೊತ್ತಾಗ್ತಾ ಇಲ್ಲ, ಎಲ್ಲರನ್ನೂ ಕೂಡ ಅಡಿಕ್ಟ್ ಮಾಡಿದೆಯೋ ಎಲ್ಲೋ ಗೊತ್ತಾಗ್ತಾ ಇಲ್ಲ. ಆದ್ರೆ ಎಲ್ಲೋ ಒಂದ್ ಕಡೆ ನೋಡಿ, ವಿದೇಶಗಳಿಂದ ವಿಶ್ ಮಾಡ್ತಾ ಇರೋದು, ಗಡಿಯಲ್ಲಿ ನಿಂತಂತ ಯೋಧರು, ಅವರು ನಮ್ಮ ಭಾರತವನ್ನ ಗಡಿ ಕಾಯ್ತಾ ಇರೋದ್ರಲ್ಲಿ ಬಹಳಷ್ಟು ನಿರತರಾಗಿದ್ದಾರೆ. ಆದ್ರೂ ಕೂಡ ಅವರಿಗೂ ಸ್ವಲ್ಪ ಮಟ್ಟಿಗೆ ಮನರಂಜನೆ ಅಂತ ಬೇಕಲ್ವಾ, ಅವ್ರು ಆಯ್ಕೆ ಮಾಡ್ಕೊಂಡಿರೋದು ಬಿಗ್ ಬಾಸ್ ಅಂತ ಕಾರ್ಯಕ್ರಮ, ಅದರಲ್ಲಿ ಕೊಟ್ಟಂತ ಮನರಂಜನೆ. ಗಿಲ್ಲಿಯನ್ನೇ ಯಾಕೆ ಇಷ್ಟಪಡ್ಬೇಕು, ಗಿಲ್ಲಿನೇ ಯಾಕೆ ಇಷ್ಟ ಆಗ್ತಿದ್ದಾರೆ, ಯಾಕೆ ಈ ಮಟ್ಟಿಗಿನ ಒಂದಿಷ್ಟು ಓಟ್ ಬರ್ತಾ ಇದೆ, ಎಲ್ರಿಗೂ ಕೂಡ ಅಚ್ಚರಿ, ದಿಗ್ಭ್ರಮೆ, ಒಂದ್ ಕಡೆ ನಿಬ್ಬೆರಗಾಗ್ತಾ ಇದ್ದಾರೆ. ಆ ವ್ಯಕ್ತಿ ಮಾಡಿದ್ದೇನು, ಆ ತರದ ಅಟ್ರಾಕ್ಷನ್ ಯಾಕೆ, ಆ- ಆ ಲೆವೆಲ್ ಅಡಿಕ್ಷನ್ ಯಾಕೆ ಗೊತ್ತಾಗ್ತಾ ಇಲ್ಲ. ನೋಡಿ, ನಾವು ನಿನ್ನೆ ಇದೇ ಅಶ್ವಿನಿ ಗೌಡ ಅವರ ಮನೆಯ ಬಳಿ ಹೋಗಿದ್ವಿ. ಅವರ ಮನೆಯ ಮುಂಭಾಗ, ಅವರ ಬೀದಿಗಳಲ್ಲಿ ಅಲ್ಲಿ ಬ್ಯಾನರ್ಗಳಿರೋದು ಅಶ್ವಿನಿ ಗೌಡ ಅವರದ್ದು, ಅವ್ರ ಸಪೋರ್ಟ್ ಇರೋದನ್ನ ನಾವು ನಿರೀಕ್ಷೆ ಮಾಡ್ಬೋದು. ಆದ್ರೆ ಅದೇ ಸರ್ಕಲ್ನ ಕೆಲವೊಂದು ಭಾಗಗಳಲ್ಲಿ ಹೋದಾಗ ಗಿಲ್ಲಿಯದ್ದೇ ಬ್ಯಾನರ್ಗಳನ್ನು ದೊಡ್ಡ ದೊಡ್ಡ ಮಟ್ಟಿಗೆ ಹಾಕಿ, ನಾವು ರಾಜಕೀಯದಲ್ಲಿ ಈ ತರದನ್ನ ನೋಡ್ತಾ ಇದ್ವಿ. ಯಾಕಂದ್ರೆ ಪೊಲಿಟಿಕಲ್ ಲೀಡರ್ಗಳ ವಿರುದ್ಧವಾಗಿ ಎಲೆಕ್ಷನ್ ನಿಂತಾಗ ಅವ್ರು ಗೆಲ್ಲಿ ಅನ್ನೋ ರೀತಿಯಾಗಿ ಹತ್ತು ಸಾವಿರ ಹದಿನೈದು ಸಾವಿರ ಬೆಟ್ಟಿಂಗ್ ಅನ್ನ ಕಟ್ತಾ ಇರೋದು. ಕೇವಲ ಬೆಟ್ಟಿಂಗ್ ಅಲ್ಲ ಇದು, ಒಂದು ಬೆಟ್ಟಿಂಗ್ ಕಟ್ಟಿದ್ರೆ ಗೆದ್ರೆ ಹಣ ಇಸ್ಕೊಳ್ಳೋದು ಇದು ಬೇರೆ. ಆದ್ರೆ ಗಿಲ್ಲಿ ಗೆದ್ರೆ ನಾನು ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ, ನೀನ್ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀನಿ, ಅದು ಬೆಟ್ಟಿಂಗ್ ಅಲ್ಲ, ಇದು ಗೆದ್ದ ಮೇಲೆ ಆ ಖುಷಿಯಲ್ಲಿ ಎಂಜಾಯ್ ಮಾಡ್ತಾ ಇರೋದು. ಈಗ ನಾವು ಪೊಲಿಟಿಕಲ್ ಲೀಡರ್ಗಳು ಹೆಂಗೆ ಅಂದ್ರೆ ಅವ್ರ ಅಭಿಮಾನಕ್ಕೆ ಗೆದ್ರೆ ಹತ್ತತ್ತು ಸಾವಿರ ರೂಪಾಯಿ ಅವನಿಂದ ಲಾಭವನ್ನು ಪಡಿತೀವಿ ಅಷ್ಟೇ. ಈ ತರ ಇದು ಬೇರೆಯದ್ದೇ, ಹತ್ತು ಸಾವಿರ ರೂಪಾಯಿ ನಾನು ಫ್ರೀಯಾಗಿ ಖರ್ಚು ಮಾಡ್ತೀನಿ ಅಂತ ಪ್ರತಿಯೊಬ್ರು ಕೂಡ ಮನೆಯ ಮಗನ ರೀತಿಯಾಗಿ ಭಾವಿಸ್ತಾ ಇದಾರೆ, ನಮ್ಮ ಮನೆ ಹುಡುಗನ ರೀತಿಯಾಗಿ ಭಾವಿಸ್ತಾ ಇದಾರೆ. ಅವನು ಗೆದ್ರೆ ನಾನು ಐವತ್ ಸಾವಿರ ಅಲ್ಲ ಅರವತ್ ಸಾವಿರ ಖರ್ಚು ಮಾಡ್ತೀನಿ ಅನ್ನೋ ರೀತಿಯಾಗಿ ಭಾವಿಸ್ತಾ ಇದಾರೆ. ಕೇವಲ ಬಡವ ಮಾತ್ರ ಇಷ್ಟಪಡ್ತಾ ಇಲ್ಲ, ಅವನ್ ಬಡವ್ರ ಮನೆ ಹುಡುಗ ಓಕೆ, ಬಟ್ ಆದ್ರೆ ಶ್ರೀಮಂತರ ಮನೆಯ ಮಕ್ಕಳು ಕೂಡ ಅವನನ್ನು ಹಚ್ಕೊಂಡ್ಬಿಟ್ಟಿದ್ದಾರೆ, ಅವನ ಇಮಿಟೇಟ್ ಮಾಡ್ತಾರೆ, ಸಿಕ್ಕಾಪಟ್ಟೆ ಟ್ರೋಲ್ ಆಗ್ತಾ ಇದೆ. ನಿನ್ನೆ ಅಂತೂ ಈಗಾಗ್ಲೇ ಯಾವ್ದಾದ್ರು ಒಂದು ಶೋದಲ್ಲಿ ಯಾರು ಒಬ್ಬ ಕಂಟೆಸ್ಟೆಂಟ್ ಶೋಗಿಂತ ಮುಂಚೆ ಗೆದ್ದಿದ್ ಏನಾದ್ರೂ ಇದ್ರೆ ಅದು ಗಿಲ್ಲಿ ಅಂತ ಹೇಳ್ಬೋದು. ನಾವು ಇದಕ್ಕಿಂತ ಮುಂಚೆನೂ ಕೂಡ ಆ ತರದೊಂದು ಟ್ರೆಂಡ್ ಸೆಟ್ ಮಾಡಿದಂತ ಆಟಗಾರ ನೋಡಿದೀವಿ, ಪ್ರಥಮ್ ಅವ್ರನ್ನ ನೋಡಿದ್ವಿ, ಅವರು ಕೂಡ ಅದೇ ರೀತಿಯಾಗಿ ಆಡಿದ್ರು. ಇನ್ನ ಮಧ್ಯದಲ್ಲಿ ಬಂದಂತಹ ಹನುಮಂತು ಅವ್ರು ನೋಡಿದ್ವಿ, ಅವರು ಕೂಡ ಅದೇ ರೀತಿಯಾಗಿ ಪ್ರೀತಿ, ಅಕ್ಕರೆ, ಅಭಿಮಾನವನ್ನು ನೋಡಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಒಂದು ಕುತೂಹಲ ಸಹಜವಾಗಿತ್ತು, ಆ ಹನುಮಂತು ಬರ್ತಾರ ಅಥವಾ ಇಲ್ವಾ ಅಂತ, may be may not be ಅಂತ. ಬಟ್ ಇದು ಒನ್ ಮ್ಯಾನ್ ಶೋ, ಕಂಪ್ಲೀಟ್ ಗಿಲ್ಲಿನೇ ಗೆದ್ದಿರೋದು ಅನ್ನೋ ರೀತಿಯಾಗಿ ಶಾಸಕರಿಂದ ಹಿಡಿದು ಸಿಂಗರ್ಸ್ಗಳಿಂದ ಹಿಡಿದು ಶಾಲಾ ಶಿಕ್ಷಕರಿಂದ ಹಿಡಿದು ಓದೋ ಹುಡುಗರಿಂದ ಹಿಡಿದು ಎಲ್ಲಿ ನೋಡಿದ್ರು ಗಿಲ್ಲಿ ಗಿಲ್ಲಿ ಗಿಲ್ಲಿ. ನಾವು ನಿನ್ನೆ ಒಂದು ಪ್ರೋಮೋದಲ್ಲಿ ಅಥವಾ ಅವರಿಗೆ ತೋರಿಸ್ಬೇಕಾದ್ರೆ ಕೆಲವೊಂದು ರೀತಿಯ ಕೆಲವೊಬ್ಬರ ಸಪೋರ್ಟ್ಸ್ಗಳು ಇರ್ತಕ್ಕಂಥದ್ದು, ಕೆಲವೊಬ್ರಿಗೆ ಒಂದೊಂದು ಚಿಕ್ಕ ಚಿಕ್ಕ ಬಳಗ ಇದೆ. ಆದ್ರೆ ಇದು ಯಾವ ರೀತಿಯಾಗಿದೆ ಅಂದ್ರೆ, ಕಾವ್ಯ ಅವ್ರನ್ನ ಇಷ್ಟಪಡೋರ್ ಮನ್ಸಲ್ಲೂ ಕೂಡ ಗಿಲ್ಲಿ ಇದ್ದಾರೆ. ಆದ್ರೆ ಕಾವ್ಯ ನಮ್ಮ ಮನೆಯ ಹುಡುಗಿ ಅಥವಾ ನಮಗೆ ಸಂಬಂಧಪಟ್ಟವರು ಅಥವಾ ಅವ್ರ ಸೀರಿಯಲ್ ಏನೋ ನೋಡ್ತಾ ಇದ್ವಿ, ಅನಿವಾರ್ಯವಾಗಿ ಅವ್ರನ್ನ ಓಕೆ ಮಾಡ್ಬೇಕು ಅನ್ನೋ ರೀತಿಯಾಗಿ ಆಗ್ಬಿಟ್ಟಿದೆ. ನೀವು ಅಶ್ವಿನಿ ಗೌಡ ಅವ್ರ ಮನೆಯ ಹತ್ರನೂ ಕೂಡ ಅದನ್ನೇ ನಾವು ನಿರೀಕ್ಷೆ ಮಾಡ್ಬೋದು. ಎಲ್ಲೋ ಒಂದು ರೀತಿಯಾಗಿ ತುಂಬಾ ಟೂ ಮಚ್ ನೆಗೆಟಿವ್ ಗಿಲ್ಲಿಗೆ ಯಾವತ್ತೂ ಕೂಡ ಹೋಗಿದ್ದಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಒಂದು ನಮ್ಮ ದೇಶದ ಅರ್ಧದ ಜನಸಂಖ್ಯೆಗೂ ಹೆಚ್ಚಿನ ವೋಟ್ಸ್, ಈಗಾಗಲೇ ಒಂದು ಮೂವತ್ತೇಳು ಕೋಟಿ ನಲವತ್ತು ಕೋಟಿ, ಅದು ಇನ್ನೂ ಕೂಡ ಇವತ್ತು ಒಂದು ಐವತ್ತು ಕೋಟಿ ದಾಟಬಹುದು. ಒಂದು ನೂರ ನಲ್ವತ್ತು ನೂರ ಐವತ್ತು ಕೋಟಿ ನಮ್ಮ ಭಾರತದ ಜನಸಂಖ್ಯೆ ಯಾವ ಮಟ್ಟಿಗಿನ ಇಂಟ್ರೆಸ್ಟ್ ಅನ್ನು ತೋರಿಸಿದಾರೆ. ತೊಂಬತ್ತೊಂಬತ್ತು ಓಟ್ ಅಂದ್ರೆ ಕುತ್ಕೊಂಡು ಓಟ್ ಹೊಡಿಲೇಬೇಕು ಆತನಿಗೆ, ಅಥವಾ ಇನ್ನೊಬ್ರು ಮೊಬೈಲ್ ಇಸ್ಕೊಂಡಾದ್ರೂ ನಾನು ಓಟ್ ಹಾಕಿಸ್ಬೇಕು. ಆ ಮಟ್ಟಿಗಿನ ಸಿಕ್ಕಾಪಟ್ಟೆ ಕ್ರೇಜ್ ಅನ್ನ ನಾವು ನೋಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಇಲ್ಲಿಯವರೆಗೂ. ಅದಕ್ಕೋಸ್ಕರವಾಗಿ ವಿತ್ ಇಂಟ್ರೆಸ್ಟ್ ನಮ್ಗೆ ನಾವು ರೆಗ್ಯುಲರ್ ಬಿಗ್ ಬಾಸ್ ಅನ್ನ ಆ ಮಟ್ಟಿಗೆ ಇಂಟ್ರೆಸ್ಟ್ ಕೊಟ್ಟು ನೋಡದೇ ಇದ್ರು ಆಡದೇ ಇದ್ರು, ಜನರ ಪ್ರೀತಿ, ಜನರ ವಿಶ್ವಾಸ ಅಥವಾ ಜನರ ಇಂಟ್ರೆಸ್ಟ್ ಅದರಲ್ಲಿದ್ದಾಗ ನಾನು ತಿಳಿಸ್ಬೇಕು ಅನ್ನೋ ವಿಚಾರವಾಗಿಯೇ ನಿನ್ನೆ ಆ ಒಂದು ಸರ್ಕಲ್ ಭಾಗದಲ್ಲಿ, ಇದಕ್ಕಿಂತ ಮುಂಚೆ ಗಿಲ್ಲಿ ಮನೆಗೂ ಕೂಡ ಹೋಗಿದ್ವಿ ನಾವು. ಅದೇ ಪ್ರೀತಿ, ಅದೇ ಅಕ್ಕರೆ, ಆ ತಾಯಿ ನಾವು ಹೋದಾಗ ನೋಡಿ ಯಾಕೆ ಇಷ್ಟಪಡ್ತಾರೆ ಅಂದ್ರೆ, ಆ ವ್ಯಕ್ತಿ ಪ್ರತಿ ಸಾರಿನೂ ಕೂಡ ಹೇಳ್ತಕ್ಕಂಥದ್ದು ಅದೇ ಒಂದು ಬನಿಯನ್ನು, ಅದೇ ಒಂದು ಪ್ಯಾಂಟು, ಸಿಂಪಲ್, ಆಡಂಬರ ಇಲ್ಲ, ಮಾತಿನಲ್ಲಿ ಬಣ್ಣ ಇಲ್ಲ, ಪೋಷಾಕು ಇಲ್ಲ, ಅದೇ ಕಾಮಿಡಿ. ಎಲ್ಲರನ್ನೂ ಕೂಡ ಕೆಲವೊಬ್ಬರನ್ನ ಕಾಲೆಳೆದು ಕಾಮಿಡಿ ಮಾಡಿದ್ರು ಅವ್ರ ಬಗ್ಗೆ ಮತ್ತೆ ಮನಸ್ಸಿನಲ್ಲೇ ವಿಶ್ವಾಸ ಇಟ್ಕೊಳ್ಳೋದು. ಈವನ್ ನಾವು ರಘು ಬಗ್ಗೆ ಮಾತನಾಡ್ಬೇಕಾದ್ರೂ ಕೂಡ ಆ ವ್ಯಕ್ತಿ ಎಷ್ಟೇ ಅವನ್ ಎಗ್ನೆಸ್ಟ್ ಆಗಿ ಮಾತನಾಡಿದ್ರು ಕೂಡ ಪದೇ ಪದೇ ಅವ್ರನ್ನ ಸಮರ್ಥಿಸ್ಕೊಳ್ಳೋದು, ಇಲ್ಲ ನನ್ನ ರಘುನೇ ಓಕೆ, ನನ್ನ ರಘುನೇ ಬೆಸ್ಟ್ ಅನ್ನೋ ರೀತಿಯಾಗಿ ಸಮರ್ಥಿಸ್ಕೊಳ್ಳೋದು. ಇನ್ನ ಗಿಲ್ಲಿ ಯಾಕೆ ಈ ಮಟ್ಟಿಗೆ ಗೆಲ್ತಾ ಇದ್ದಾರೆ ಅಂದ್ರೆ, ಅಲ್ಲಿ ಇರೋರ್ಗೂ ಕೂಡ ಗಿಲ್ಲಿಯ ಬಗ್ಗೆ ಆ ಮಟ್ಟಿಗಿನ ಒಂದ್ ರೀತಿಯಾಗ ಆತನನ್ನ ಮೋಟಿವೇ ಮೋಟಿವೇಟ್ ಮೀನ್ಸ್ ಹಂಗಲ್ಲ, ಕಾಂಪ್ಲಿಮೆಂಟ್ಸ್ ಮಾಡೋದು. ಈಗ ರಕ್ಷಿತಾ ನೋಡಿ, ನನಗೆ ಗಿಲ್ಲಿ ಅಂತ ಹುಡುಗನೇ ಬೇಕು ಅನ್ನೋ ಒಂದು ಕಾಂಪ್ಲಿಮೆಂಟ್ಸ್ ಇದೆಯಲ್ಲ, ಅದು ರಕ್ಷಿತಾ ಫ್ಯಾನ್ಸ್ಗೂ ಕೂಡ ಗಿಲ್ಲಿ ಬಗ್ಗೆ ಒಂದು ಎನ್ಕರೇಜ್ಮೆಂಟ್ ಸಿಗೋ ರೀತಿಯಾಗಿ, ಒಂದು ಓಟ್ ಸಿಗೋ ರೀತಿಯಾಗಿ ಈ ತರದ ಕೆಲಸ ಅಲ್ಲ ಆಗ್ತಾ ಇದೆ. ಇನ್ನು ಅನೇಕರು ಗಿಲ್ಲಿ ಆಗ್ಲೇ ಗೆದ್ದು ಬಿಟ್ಟಿದ್ದಾನೆ ಅಂತ ನಿನ್ನೆ ಅಶ್ವಿನಿ ಗೌಡ ಅವರ ರಿಯಾಕ್ಷನ್ ನೋಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಟೀ ಮೂವತ್ತೇಳು ಕೋಟಿಯ ಓಟ್ಗಳು ಗಿಲ್ಲಿಗೆ ಬಂದಿರೋದು ಅಂತ ಅವ್ರು ಒಳಗೊಳಗೆ ಮಾತನಾಡ್ಕೊಂಡಿರ್ತಾರೆ. ನಿಮಗೆ ಆ ತರದ ಒಂದು ಎಪಿಸೋಡ್, ಕಂಪ್ಲೀಟ್ ಲೈವ್ ಎಪಿಸೋಡ್ ಸಿಕ್ಕರು ಆ ತರದ ಹೇಳಿಕೆಗಳು ಗೊತ್ತಾಗ್ಬಿಟ್ಟಿರುತ್ತೆ. ಅಂದ್ರೆ ಒಳಗಿರೋರಿಗೆ ಶೋ ಫಿನಾಲೆ ಬಂದ್ ನಿಂತ್ಕೊಳ್ಳೋವರೆಗೂ ಅವ್ರಿಗೆ ಆಗ್ಲೇ ಗೊತ್ತಾಗ್ಬಿಟ್ಟಿದೆ ಗಿಲ್ಲಿನೇ ಗೆದ್ದಿರೋದು ಅಂತ. ಈ ತರದ ಕೆಲಸ ಯಾವ ಶೋದಲ್ಲೂ ಮಾಡಬಾರ್ದಿತ್ತು. ಯಾಕೆಂದ್ರೆ ಒಂದು ಅವ್ರಿಗೆಲ್ಲೋ ಒಂದು ಕುತೂಹಲ ಇನ್ನೂ ಕೂಡ ಉಳಿಬೇಕಿತ್ತು. ಒಂದ್ ಯಾಕೆ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ, ಅಲ್ಲಿರೋರಿಗೆ ಯಾರಿಗೂ ಕೂಡ ಆ ಲೆವೆಲ್ ಕಾನ್ಫಿಡೆನ್ಸ್ ಗಿಲ್ಲಿಗಿಂತ ಹೆಚ್ಚಿನದಾಗಿಲ್ಲ. ಹಾಗಾಗಿ ಗೊತ್ತಾಗ್ಬಿಟ್ಟಿದೆ ಅವ್ರಿಗೆ ಗಿಲ್ಲಿಗಿಂತ ನಮಗೆ ಹೆಚ್ಚು ಓಟ್ ಬಂದಿರಲ್ಲ. ಈಗ ನೋಡಿ, ಇಬ್ರಿಗೂ ಕೂಡ ಒಂದು ಅಕ್ಕಪಕ್ಕದಲ್ಲಿ ಇರೋರ್ಗೆ ಆಸ್ಪಾಸಲ್ಲಿ ಓಟಿದೆ ಅಂತ ಸ್ವಲ್ಪ ಸಸ್ಪೆನ್ಸ್ ಕೂಡ ಮೇಂಟೈನ್ ಮಾಡೋ. ಸುದೀಪ್ ಅವ್ರು ಏನ್ ಹೇಳಿದ್ರು ಲಾಸ್ಟ್ಗೆ, ಲಾಸ್ಟ್ ಟೂ ಕಂಟೆಸ್ಟೆಂಟ್ಸ್ ಓಟ್ಸ್ಗಳು ಹತ್ತತ್ರ ಇದೆ ಅಂತ, ವೋಟ್ ಮಾಡೋರು ಈಗ ಮಾಡ್ಬೋದು ಅಂತ. ನಾನೇನೋ ಅದನ್ನ ನಿರೀಕ್ಷೆ ಮಾಡ್ ಮಾಡೋದಿಲ್ಲ, ಅದನ್ನ ಸುಮ್ಮನೆ ಸುದೀಪ್ ಅವ್ರು ಈಗ ವೋಟ್ ಹಾಕೋರು ಕೂಡ ಹಾಕ್ಲಿ ಅನ್ನೋ ಉದ್ದೇಶಕ್ಕೆ ಹೇಳಿರ್ಬೋದು. ಬಟ್ ಜನರ ರೆಸ್ಪಾನ್ಸ್ ನೋಡಿದ್ರೆ The finalist ಯಾರು ಇದ್ದಾರೆ, ಟಾಪ್ ಒನ್ ಇದ್ದಾರೆ, ಅವರಿಗೂ ಮತ್ತೆ ರನ್ನರ್ ಅಪ್ಪಿಗೂ ಅಜಗಜಾಂತರ ವ್ಯತ್ಯಾಸವಂತೂ ಖಂಡಿತವಾಗೂ ಇರುತ್ತೆ. ಅದು ಶೇಪ್ ಔಟ್ ಅಂತೂ ಮಾಡುತ್ತೆ ಹೊರಗೆ ಬರೋರಿಗೆ. ಆ, ಅಶ್ವಿನಿ ಗೌಡ ಇರ್ಬೋದು, ಯಾರೇ ಇರ್ಬೋದು, ಹೊರಗೆ ಬಂದ್ಮೇಲೆ ಇಲ್ಲಿವರೆಗಿನ ಕಾನ್ಫಿಡೆನ್ಸ್ ಇಲ್ಲ. ಧ್ರುವಂತ್ಗೂ ಕೂಡ ಸೇಮ್ ಆಯ್ತು. ಹೊರಗೆ ಬಂದ್ಮೇಲೆ ಆತ ಶಾಕ್ ಕೂಡ ಆಗಿದ್ದಾರೆ ಅಂತ ಅನ್ಸ್ಬೋದು. ಈವನ್ ಗಿಲ್ಲಿಗೂ ಕೂಡ ಇದು ಶಾಕ್ ಆಗುತ್ತೆ. ಯಾಕೆಂದ್ರೆ ಇಲ್ಲಿವರೆಗಿನ ಸೀಸನ್ಸ್ಗಳು, ಅವ್ರು ಆಡಿದಂತ ಆಟಗಳು ಬೇರೆ ಬೇರೆ ರಿಯಾಲಿಟಿ ಶೋಗಳು, ಬಟ್ ಈವನ್ ಈ ಎರಾನೇ ಬೇರೆ. ಈ ಬಿಗ್ ಬಾಸ್ ನಲ್ಲಿ ಆತನಿಗೆ ಸಿಕ್ಕಂಥ ರೆಸ್ಪಾನ್ಸೇ ಬೇರೆ ಅಂತ ಹೇಳ್ತೇನೆ. ಅದಕ್ಕೋಸ್ಕರ ಒಬ್ಬ ಮಳವಳ್ಳಿಯ ಹುಡುಗ ಈ ಮಟ್ಟಿಗೆ ರೀಚ್ ಆಗ್ತಾನೆ ಅಂತ ಅಂದಾಗ ಒಬ್ಬ ಸ್ಟಾರ್ ಆಗೋ ಎಲ್ಲಾ ಸಾಧ್ಯತೆಗಳಿದೆ. ಅದು ದೊಡ್ಡ ಮಟ್ಟಿಗಿನ ಸ್ಟಾರ್. ಯಾಕೆಂದ್ರೆ ಜನರು ಇಷ್ಟಪಟ್ಬಿಟ್ರೆ, ಕೈ ಹಿಡಿದು ಬಿಟ್ರೆ ಮುಗ್ದೇ ಹೋಯ್ತು. ಬಿಗ್ ಬಾಸ್ ನಲ್ಲಿ ಈ ಮಟ್ಟಿಗೆ ಒಬ್ಬ ವ್ಯಕ್ತಿಯನ್ನ ಇಷ್ಟಪಟ್ಟಿದ್ದು, ರೆಸ್ಪಾನ್ಸ್ ಮಾಡಿದ್ದು ಯಾರು ಇಲ್ಲ. ನೋಡಿ, ಕೆಲವೊಬ್ರು ನಾವು ಲಾಯರ್ ಜಗದೀಶ್ನ ಇಷ್ಟಪಟ್ರು, ಅದನ್ನ ಅವ್ರು ಹೇಗೆ ಬಳಸ್ಕೊಂಡ್ರೋ ಗೊತ್ತಿಲ್ಲ ನನಗೆ. ಅದೇ ರೀತಿಯಾಗಿ ಬಿಗ್ ಬಾಸ್ ನಲ್ಲಿ ಈ ಮಟ್ಟಿಗೆ ರೆಸ್ಪಾನ್ಸ್ ಸಿಕ್ಕಾಗ ಒಂದು ಆತನಿಗೆ ಹೊರಗೆ ಬಂದ ತಕ್ಷಣ ಅನೇಕ ಸಿನಿಮಾಗಳ ಆಫರ್ ಅಂತೂ ಖಂಡಿತವಾಗೂ ಇದ್ದೇ ಇರುತ್ತೆ. ಕಾಮಿಡಿ ಜಾನರ್ ಸಿನಿಮಾಗಳನ್ನ ಆಯ್ಕೆ ಮಾಡ್ಕೊಳ್ತಾರೋ ಅಥವಾ ಬೇರೆ ಜಾನರ್ ಸಿನಿಮಾಗಳ ಆಯ್ಕೆ ಮಾಡ್ಕೊಳ್ತಾರೋ ಗೊತ್ತಿಲ್ಲ. ಬಟ್ ಒಬ್ಬ ಸ್ಟಾರ್ ಆಗೋ ಎಲ್ಲಾ ಅರ್ಹತೆಗಳು ಆತನಿಗಿದೆ. ಜನರು ಮೆರೆಸ್ತೀವಿ ಅಂತ ಸಿದ್ಧರಾಗ್ಬಿಟ್ಟಿದ್ದಾರೆ, ಹುಚ್ಚೆದ್ದು ಕುಣಿತಿದ್ದಾರೆ. ಈ ಮಟ್ಟಿಗೆ ಬಿಗ್ ಬಾಸ್ನ ಹಚ್ಕೊಂಡಿದ್ದಾರೆ. ಕಳೆದ ಸೀಸನ್ಗೂ ಈ ಸೀಸನ್ಗೂ ಕಂಪ್ಲೀಟ್ ಡಿಫ್ರೆಂಟ್ ಇದೆ. ಹಾಗಾಗಿ ಈ ಬಾರಿ ಬಿಗ್ ಬಾಸ್ ನಲ್ಲಿ ಗಿಲ್ಲಿಯದ್ದೇ ಹವಾ ಅನ್ನೋದನ್ನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಅದಕ್ಕೆ. ಅವ್ರ ಮನೆಗೆ ಹೋದ ಅವ್ರ ತಾಯಿ ರೆಸ್ಪಾನ್ಸು ಹಾಗೆ ಇತ್ತು. ನೋಡಿ, ಅವ್ರಿಗೆ ಏನಂದ್ರೆ ಏನು ಗೊತ್ತಿಲ್ಲ, ನಿಷ್ಕಲ್ಮಶ ಮನಸ್ಸು. ಆಮೇಲೆ ಆ ವ್ಯಕ್ತಿ ಈಗಲೂ ಮತ್ತೆ ಅದೇ ಊರಿಗೆ ಮಳವಳ್ಳಿಗೆ ಹೋದ್ರು ಕೂಡ ಅದೇ ಸಿಂಪ್ಲಿಸಿಟಿ. ಅದಕ್ಕೋಸ್ಕರನೇ ಅಲ್ಲಿ ಸುತ್ತಮುತ್ತಲ ಜನ ಹಚ್ಕೊಂಡಿರೋದು. ಹಳ್ಳಿ ಹುಡುಗ ಪದೇ ಪದೇ ಹಳ್ಳಿಯ ಬಗ್ಗೆ, ರೈತರ ಬಗ್ಗೆ ಮಾತನಾಡ್ತಾನೆ ಇರ್ತಾರೆ. ಇನ್ನು ಮಂಡ್ಯ ದೇಸಿತನ, ಹಳ್ಳಿಯ ದೇಸಿತನ ನೀವು ನೋಡ್ಬೋದು ಅಲ್ಲಿ. ಅವ್ರ ಅಪ್ಪಾಜಿನೂ ಅಷ್ಟೇ, ಅದೇ ಕುರಿ ಕಾಯೋದು. ಈ ಲೆವೆಲಿನ ಸಂಭ್ರಮ, ಈ ಲೆವೆಲಿನ ಸಪೋರ್ಟ್ ಸಿಕ್ಕಾಗ್ಲೂ ಕೂಡ ಅದೇ ರೀತಿಯ ಕುರಿ ಕಾಯ್ಕೊಳ್ತಾ, ಬಂಡೂರ್ ಕುರಿ ಮೇಯಿಸ್ಕೊಳ್ತಾ, ಮಗನ ಬಗ್ಗೆ ಎಲ್ಲೂ ಗತ್ತು ಗಾಂಭೀರ್ಯ ದೌಲತ್ತನ್ನ ತೋರಿಸದೆ ಸಿಂಪಲ್ ಆಗಿರೋದಕ್ಕೆ ಗಿಲ್ಲಿ ಈ ಮಟ್ಟಿಗೆ ಬಂದಿದ್ದಾರೆ. ಸೊ ಒಂದು ಮಾತಂತೂ ಹೇಳ್ತೀನಿ, ನಾನು ಹೇಳದ್ನಲ್ಲ, ದೇಶದ ಅರ್ಧದಷ್ಟು ಭಾಗ, ಜನಸಂಖ್ಯೆಯ ಭಾಗದಷ್ಟು ಜನ ಕರ್ನಾಟಕದವರು. ಇವನ್ ಕರ್ನಾಟಕ ಅಂತ ಹೇಳ್ತಿಲ್ಲ ನಾನು, ಎಲ್ಲೆಲ್ಲಿ ಕರ್ನಾಟಕದ ಜನ ನೆಲೆಸಿದಾರೋ, ನಾನು ಗಡಿ ಹೇಳಿದೆ, ಎಲ್ಲಾ ಕಡೆಯ ಭಾಗ. ಈ ತರದ ಉದ್ಯೋಗಿಗಳು ಅಂತ ಇಲ್ಲ, ಪೈಲಟ್ಗಳಿರ್ಬೋದು, too much educated, too much class people, ಎಲ್ಲರೂ ಕೂಡ ಗಿಲ್ಲಿನ ಹಚ್ಕೊಂಡು ಹಬ್ಬ ಮಾಡ್ತಿದ್ದಾರೆ. ಹಂಗಾಗಿ ಈ ಬಾರಿ ಬಿಗ್ ಬಾಸ್ ಗಿಲ್ಲಿಯದ್ದೇ. ಹಾಗಾಗಿ ಆ ಕಂಟೆಸ್ಟೆಂಟ್ ಬೇರೆಯವರು ಇದಾರಲ್ವಾ, ಅವ್ರಿಗಂತೂ ಒಂದು ದೊಡ್ಡ ಆಘಾತ. ಒಂದ್ ಕಡೆ ಇದನ್ನ ನಾನು ಅವಮಾನ ಅಂತ ಭಾವಿಸೋದಿಲ್ಲ, ಅವರು ಒಂದು ಲೆವೆಲಿಗೆ ಕಾಂಪಿಟೇಷನ್ ಕೊಟ್ಟಿದ್ದಾರೆ. ಬಟ್ ಟಾಸ್ಕ್ ಮಾಸ್ಟರ್ ಅನ್ನೋ ಖ್ಯಾತಿ ಈತನಿಗೆ ಬರಲೇ ಇಲ್ಲ. ಟಾಸ್ಕ್ ಇಲ್ಲದೆಯೂ ಕೂಡ ಓ- ಓ- ಯಾರೋ ಒಬ್ರು ಹೇಳ್ತಾ ಇದ್ರು, ಆತ ಬರೀ ಟಾಸ್ಕ್ ಮಾಡೋದಾದ್ರೆ ಎಲ್ಲ ಸ್ಪೋರ್ಟ್ಸ್ ನಲ್ಲಿ ಭಾಗವಹಿಸ್ಬೋದಿತ್ತು, ಇದು ಸ್ಪೋರ್ಟ್ಸ್ ಅಲ್ಲ, ಎಂಟರ್ಟೈನ್ಮೆಂಟ್ ಗೇಮು, ವ್ಯಕ್ತಿತ್ವದ ಆಟ ಅಂತ. ಸೊ ಹಾಗಾಗಿ ಗಿಲ್ಲಿ ವ್ಯಕ್ತಿತ್ವವನ್ನು ಇಷ್ಟಪಟ್ಟಿದ್ದಾರೆ, ಹಂಗಾಗಿ ಅವರು ಇಷ್ಟಪಟ್ಟೆ ಆತನನ್ನು ಮೆರೆಸ್ತಿದ್ದಾರೆ. ನೋಡೋಣ ಏನಾಗುತ್ತೆ ಇವತ್ತು ನೈಟ್. ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಈ ಶೋ ಕಂಪ್ಲೀಟ್ ಗಿಲ್ಲಿಯದ್ದೇ ಆಗಿದೆ ಅನ್ನೋದನ್ನ ಮತ್ತೆ ಒತ್ತು ಒತ್ತು ಹೇಳ್ತಾ ಇದ್ದೀನಿ.